Lakshadweep ಖಂಡಿತವಾಗಿಯೂ ವಿಶ್ವ ಮಟ್ಟದ ಅತ್ಯುತ್ತಮ ಪ್ರವಾಸಿ ತಾಣವಾಗೋ ಎಲ್ಲ ಅರ್ಹತೆಗಳನ್ನು ಪಡೆದುಕೊಂಡಿದೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈಗ ಭಾರತ ಸರ್ಕಾರ ಅನೇಕ ಕ್ರಮಗಳಿಗೆ ಮುಂದಾಗಿರೋದು, ಜೊತೆಗೆ ಲಕ್ಷದ್ವೀಪದಲ್ಲಿ ಅನೇಕ ಉದ್ಯಮಿಗಳು ಅನೇಕ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಬಂದಿರೋದೇ ಇದಕ್ಕೆ ಸಾಕ್ಷಿ ಅನ್ನಿಸ್ಕೊಳ್ತಾ ಇದೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಮಾಲ್ಡೀವ್ಸ್ ರಾಜಕಾರಣಿಗಳ ಮಾತನ್ನ ಗಂಭೀರವಾಗಿ ಪರಿಗಣಿಸಿರೋ ಕೇಂದ್ರ ಸರ್ಕಾರ ಮಾಲ್ಡೀವ್ಸ್ಗೆ ಸರಿಯಾದ ಪಾಠ ಕಲಿಸೋದಕ್ಕೆ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಮಾಲ್ಡೀವ್ಸ್ಗೆ ಪರ್ಯಾಯವಾಗಿ ಲಕ್ಷದ್ವೀಪವನ್ನ ಪ್ರವಾಸಿಗರ ಹಬ್ ಆಗಿ ಪರಿವರ್ತನೆ ಮಾಡೋದಕ್ಕೆ ಪ್ರಚಾರ ಮಾಡೋದಕ್ಕೆ ಮುಂದಾಗಿರೋ ಕೇಂದ್ರ ಸರ್ಕಾರ ಲಕ್ಷದ್ವೀಪದ ಮಿನಿಕಾಯ್ ದ್ವೀಪದಲ್ಲಿ ನಾಗರಿಕ ಮತ್ತು ಮಿಲಿಟರಿ ಜಂಟಿ ಬಳಕೆಗಾಗಿ ಹೊಸ ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡೋದಕ್ಕೆ ಯೋಜನೆಯನ್ನ ರೂಪಿಸ್ತಾ ಇದೆ ಅನ್ನೋದು ತಿಳಿದು ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟ ಮೇಲೆ ಮೋದಿ ಭೇಟಿಯ ಬಗ್ಗೆ ಮಾಲ್ಡೀವ್ಸ್ ಸಚಿವರು ಉದ್ದಟತನ ತೋರಿದ ನಂತರ ಲಕ್ಷದ್ವೀಪ ಕೇಂದ್ರಾಡಳಿತ ಪ್ರದೇಶದ ಚಹರೆಯೇ ಬದಲಾಗ್ತಾ ಇದೆ. ದೇಶದ ಲಕ್ಷಾಂತರ ಜನ ಮಾಲ್ಡೀವ್ಸ್ ಬದಲು ಲಕ್ಷದ್ವೀಪಕ್ಕೆ ಪ್ರವಾಸ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗ್ತಾ ಇದೆ. ಇನ್ನು is my trip ನಂತಹ ವಿಮಾನ ಟಿಕೆಟ್ ಬುಕಿಂಗ್ ಸಂಸ್ಥೆಗಳು ಆಫರ್ ಕೊಡೋದಕ್ಕೆ ಮುಂದಾಗ್ತಾ ಇವೆ. ಇದರ ಬೆನ್ನಲ್ಲೇ ಲಕ್ಷದ್ವೀಪದ ಮಿನಿಕಾಯ್ ದ್ವೀಪದಲ್ಲಿ ಹೊಸ ವಿಮಾನ ನಿಲ್ದಾಣ ನಿರ್ಮಿಸೋದಕ್ಕೆ ಕೇಂದ್ರ ಸರ್ಕಾರ ಚಿಂತನೆಯನ್ನ ನಡೆಸ್ತಾ ಇದೆಯಂತೆ. ಮಾಲ್ಡೀವ್ಸ್ ಉದ್ದಟತನದ ನಂತರ ಲಕ್ಷದ್ವೀಪದತ್ತ ದೇಶದ ಜನರ ಗಮನ ವಾಲ್ತಾ ಇದೆ. ಮಾಲ್ಡೀವ್ಸ್ಗೆ ಯಾಕೆ ಹೋಗೋದು, ಲಕ್ಷದ್ವೀಪದಲ್ಲೇ ಅದ್ಭುತ ದ್ವೀಪಗಳಿವೆ ಅಂತ ಜನಾಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಜನ ಹೆಚ್ಚಿನ ಆಸಕ್ತಿಯನ್ನ ತೋರಿಸ್ತಾ ಇರೋದ್ರಿಂದ ಸರ್ಕಾರ ಕೂಡ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಮುಂದಾಗಿದೆ. ಇದರ ಭಾಗವಾಗಿ ಹೊಸ ವಿಮಾನ ನಿಲ್ದಾಣವನ್ನ ನಿರ್ಮಿಸಲಾಗ್ತಾ ಇದೆ. ಲಕ್ಷದ್ವೀಪ ಪ್ರವಾಸೋದ್ಯಮದ ಬಗ್ಗೆ ತುಚ್ಛವಾಗಿ ಮಾತನಾಡಿದ ಮಾಲ್ಡೀವ್ಸ್ಗೂ ಇದರಿಂದ ಪೆಟ್ಟು ಬೀಳಬಹುದು.
ಲಕ್ಷದ್ವೀಪದಲ್ಲಿರೋದು ಒಂದೇ ವಿಮಾನ ನಿಲ್ದಾಣ. ಪ್ರವಾಸೋದ್ಯಮ ವೆಚ್ಚ ಕೂಡ ಹೆಚ್ಚು. ಒಂದೆರಡು ದಿನಗಳ ಪ್ರವಾಸಕ್ಕೂ ಒಬ್ಬರಿಗೆ 50,000ರಿಂದ 60,000 ರೂಪಾಯಿ ಬೇಕಾಗತ್ತೆ. 2ರಿಂದ 3 ದಿನಗಳಲ್ಲೇ ಎಲ್ಲಾ ಪ್ರವಾಸಿ ತಾಣಗಳನ್ನ ನೋಡಿ ಮುಗಿಸಬಹುದು. ಆದರೆ ಲಕ್ಷದ್ವೀಪದಿಂದ ಕೇವಲ 900 ಕಿಲೋಮೀಟರ್ ದೂರದಲ್ಲಿರುವ ಮಾಲ್ಡೀವ್ಸ್ನಲ್ಲಿ 300ಕ್ಕೂ ಹೆಚ್ಚು ದ್ವೀಪಗಳನ್ನು ಸುತ್ತಬಹುದು. ಲಕ್ಷದ್ವೀಪಕ್ಕೆ ಕಂಪೇರ್ ಮಾಡಿದ್ರೆ ಸಾಕಷ್ಟು ಸಂಖ್ಯೆಯ ಖಾಸಗಿ ರೆಸಾರ್ಟ್ಗಳು ಮಾಲ್ಡೀವ್ಸ್ನಲ್ಲಿದೆ. ಪ್ರವಾಸಿಗರ ಲಕ್ಷದ್ವೀಪದಲ್ಲಿ ಖರ್ಚು ಮಾಡಿದಷ್ಟೇ ಹಣವನ್ನ ಮಾಲ್ಡೀವ್ಸ್ನಲ್ಲೂ ಖರ್ಚು ಮಾಡಬೇಕು. ಆದರೆ ಮಾಲ್ಡೀವ್ಸ್ನಲ್ಲಿ ಆಯ್ಕೆಗಳು ಜಾಸ್ತಿ, ಸೌಲಭ್ಯಗಳು ಕೂಡ ಸಾಕಷ್ಟಿವೆ. ವಿಮಾನ ಸಂಪರ್ಕ ಕೂಡ ಹೆಚ್ಚಾಗಿದೆ. ವಿಮಾನ ಪ್ರಯಾಣದ ವೆಚ್ಚ ಕೂಡ ಲಕ್ಷದ್ವೀಪಕ್ಕಿಂತ ಮಾಲ್ಡೀವ್ಸ್ನಲ್ಲಿ ಕಮ್ಮಿ ಇದೆ. ಹೀಗಾಗಿ ಹೊಸ ವಿಮಾನ ನಿಲ್ದಾಣ ನಿರ್ಮಿಸೋದಕ್ಕೆ ಕೇಂದ್ರ ಸರ್ಕಾರ ಚಿಂತನೆಯನ್ನ ನಡೆಸಿದೆ. ಪ್ರವಾಸಕ್ಕೆ ತೆರಳೋದಕ್ಕೆ ಹಾಗೆ ಭಾರತೀಯ ವಾಯುಪಡೆಯ ಯುದ್ಧ ವಿಮಾನಗಳು ಕೂಡ ಇಲ್ಲಿಂದ ಹಾರಾಟ ನಡೆಸುವ, ಲ್ಯಾಂಡ್ ಆಗೋ ಉದ್ದೇಶದಿಂದ ಹೊಸ ವಿಮಾನ ನಿಲ್ದಾಣ ನಿರ್ಮಿಸೋದಕ್ಕೆ ಚಿಂತನೆ ನಡೆಸಿದೆ. ಇದಕ್ಕೂ ಮುಂಚೆ ಕೇಂದ್ರ ಸರ್ಕಾರ ಏರ್ಫೀಲ್ಡ್ ಮಾತ್ರ ನಿರ್ಮಿಸೋ ಪ್ರಸ್ತಾಪ ಹೊಂದಿತ್ತು. ಆದರೆ ಈಗ ಸಾರ್ವಜನಿಕರಿಗೂ ಅನುಕೂಲವಾಗೋ ದಿಸೆಯಲ್ಲಿ ವಿಮಾನ ನಿಲ್ದಾಣ ನಿರ್ಮಿಸೋ ಪ್ರಸ್ತಾಪವನ್ನ ಹೊಂದಿದೆ ಅಂತ ಕೇಂದ್ರ ಸರ್ಕಾರದ ಮೂಲಗಳು ತಿಳಿಸಿವೆ. ಹಾಗೇನೆ ಮೋದಿ ವಿರುದ್ಧ ಆರೋಪ ಮಾಡಿದ ಮೇಲೆ Boycott Maldives ಅನ್ನೋ ಅಭಿಯಾನ ಕೂಡ ಶುರುವಾಗಿದೆ. ಇದರಿಂದ ಕಂಗಾಲಾಗಿರೋ ಮಾಲ್ಡೀವ್ಸ್ ಭಾರತದ ಕ್ಷಮೆ ಕೇಳಿದೆ. ಭಾರತದ ಬಗ್ಗೆ ಮಾಲ್ಡೀವ್ಸ್ ಸಚಿವರು ಹೇಳಿಕೆ ಕೊಟ್ಟ ಮಾತ್ರಕ್ಕೆ ಭಾರತದ ಬಗ್ಗೆ ಮಾಲ್ಡೀವ್ಸ್ ಜನರಿಗೆ ಇರೋ ಗೌರವ ಕಮ್ಮಿ ಆಗೋದಿಲ್ಲ. ಆದರೆ ಉದ್ಧಟತನದ ಹೇಳಿಕೆ ನೀಡಿರೋದಕ್ಕೆ ನಾವು ಭಾರತದ ಕ್ಷಮೆ ಯಾಚಿಸ್ತೀವಿ, ಭಾರತೀಯರ ಆಕ್ರೋಶವನ್ನ ಗೌರವಿಸ್ತೀವಿ. ಆದರೆ ಭಾರತೀಯರು ಕೂಡಲೇ Boycott Maldives ಅಭಿಯಾನ ನಿಲ್ಲಿಸಬೇಕು ಅಂತ ಮಾಲ್ಡೀವ್ಸ್ನ ಕೆಲವು ರಾಜಕಾರಣಿಗಳು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಭಾರತ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಜೊತೆಗೆ ಭಾರತದ ಅತ್ಯಂತ ಐಷಾರಾಮಿ ಹೋಟೆಲ್ಗಳನ್ನ ನಿರ್ಮಾಣ ಮಾಡಿರೋ ಟಾಟಾ ಗ್ರೂಪ್ನ ಇಂಡಿಯನ್ ಹೋಟೆಲ್ಸ್ ಕಂಪನಿ ಅಂದ್ರೆ IHCL ಭಾರತದ ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶವಾಗಿರೋ ಲಕ್ಷದ್ವೀಪದ ಸುಹೇಲಿ ಹಾಗೂ ಕದ್ಮತ್ ದ್ವೀಪಗಳಲ್ಲಿ 2 ತಾಜ್ ಬ್ರ್ಯಾಂಡ್ನ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡೋದಾಗಿ ಘೋಷಣೆ ಮಾಡಿದೆ. ಹಾಗೇನೆ ಕೈಗಾರಿಕೋದ್ಯಮಿ Ratan Tata ಅವರು ಲಕ್ಷದ್ವೀಪದಲ್ಲಿ ಪ್ರವಾಸಿಗರ ಅನುಕೂಲಕ್ಕೆ ತಕ್ಕ ಹಾಗೆ 2 Taj Hotel ಗಳನ್ನ ನಿರ್ಮಾಣ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಅಂದಹಾಗೆ ಒಂದು ವರ್ಷದ ಹಿಂದೆಯೇ ಈ ಘೋಷಣೆ ಮಾಡಿದ್ರು. ಆದ್ರೆ ಮಾಲ್ಡೀವ್ಸ್ ಮತ್ತು ಭಾರತದ ನಡುವಿನ ರಾಜತಾಂತ್ರಿಕ ಸಂಬಂಧ ಹಳಸಿರೋ ಹಿನ್ನೆಲೆಯಲ್ಲಿ Taj Hotel ಮತ್ತೆ ಮುನ್ನೆಲೆಗೆ ಬಂದಿದೆ. ಲಕ್ಷದ್ವೀಪವನ್ನ ಪ್ರವಾಸಿಗರ ಹಬ್ಬಾಗಿ ಮಾಡೋದಕ್ಕೆ ಅನೇಕ ಸೌಕರ್ಯಗಳನ್ನ ನಿರ್ಮಾಣ ಮಾಡೋ ಅವಶ್ಯಕತೆ ಇದೆ. ಈಗ Ratan Tata ಅವರು ಹೋಟೆಲ್ ಘೋಷಣೆ ಮಾಡಿರೋದು ಲಕ್ಷದ್ವೀಪ ಪ್ರವಾಸೋದ್ಯಮಕ್ಕೆ ಬೂಸ್ಟ್ ಸಿಕ್ಕಂತಾಗಿದೆ. ಇನ್ನು ಮಾಲ್ಡೀವ್ಸ್ ಆಕ್ಷೇಪಾರ್ಹ ಹೇಳಿಕೆಯನ್ನ ಕೊಟ್ಟ ಮೇಲೆ ಬಹಿಷ್ಕಾರ ಬೆಳವಣಿಗೆಯ ಮಧ್ಯೆ Israel ದೇಶ ದ್ವೀಪ ಸಮೂಹದಲ್ಲಿ ಪ್ರವಾಸೋದ್ಯಮವನ್ನ ಮತ್ತಷ್ಟು ಪರಿಣಾಮಕಾರಿಯಾಗಿ ಹೆಚ್ಚಿಸುವತ್ತ ಗಮನ ಹರಿಸಿದೆ. ಅದರಲ್ಲೂ ಲಕ್ಷದ್ವೀಪದಲ್ಲಿ ಡಿಜಿಟಲೀಕರಣ ಆರಂಭ ಮಾಡುವುದಾಗಿ ಮಂಗಳವಾರವಷ್ಟೇ Israel ಘೋಷಣೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಲಕ್ಷದ್ವೀಪವನ್ನ ಮಾದರಿ ಪ್ರವಾಸಿ ತಾಣವಾಗಿ ಮಾಡೋದಕ್ಕೆ ಹೊರಟಿರೋ ಭಾರತಕ್ಕೆ ತನ್ನ ಬೆಂಬಲ ಇದೆ. ಅಷ್ಟೇ ಅಲ್ಲ, ಸಮುದ್ರದ ಉಪ್ಪು ನೀರನ್ನ ಶುದ್ಧೀಕರಿಸಿ ಬಳಕೆಗೆ ಯೋಗ್ಯವಾಗಿ ಮಾಡುವ ಯೋಜನೆಗೆ ಕಳೆದ ವರ್ಷವೇ Israel ಪ್ಲಾನ್ ಮಾಡಿತ್ತು.
ಈಗ ಆ ಯೋಜನೆಯನ್ನ ಜಾರಿಗೆ ತರೋದಕ್ಕೆ Israel ಮುಂದಾಗಿದೆ. Maldives ಬಹಿಷ್ಕಾರ ಅಭಿಯಾನ ಬೆಂಬಲಿಸಿ ಈಸಿ my trip ವಿಮಾನ ಟಿಕೆಟ್ ಬುಕ್ಕಿಂಗ್ ರದ್ದು ವಿವರದ ಲಕ್ಷದ್ವೀಪದ ಫೋಟೋ ಹಂಚಿಕೊಂಡಿರೋ Israel ಪೋಸ್ಟ್ನಲ್ಲಿ ಲಕ್ಷದ್ವೀಪದಲ್ಲಿರೋ ಪ್ರಾಚೀನ ಭಾರತೀಯ ಕಡಲ ತೀರಗಳ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದೆ. ಲಕ್ಷದ್ವೀಪಗಳ ಪ್ರಾಚೀನ ಹಾಗೂ ಭವ್ಯವಾದ ನೀರೊಳಗಿನ ಸೌಂದರ್ಯವನ್ನ ಇನ್ನೂ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯವಾಗದವರಿಗೆ ಈ ದ್ವೀಪದ ಮೋಡಿ ಮಾಡೋ ಆಕರ್ಷಣೆಯನ್ನ ತೋರಿಸೋ ಕೆಲವು ಚಿತ್ರಗಳೂ ಕೂಡ ಇದರಲ್ಲಿದೆ ಅಂತ Israel ತಿಳಿಸಿದೆ. ಅರಬ್ಬಿ ಸಮುದ್ರದಲ್ಲಿ ಹರಡಿಕೊಂಡಿರೋ 36 ದ್ವೀಪಗಳ ಸಮೂಹವಾದ ಲಕ್ಷದ್ವೀಪದಲ್ಲಿ ಬರೋಬ್ಬರಿ 17 ದ್ವೀಪಗಳು ನಿರ್ಮಾನುಷ. ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ, ಸ್ಥಳೀಯರೂ ಹೋಗೋ ಹಾಗಿಲ್ಲ. ಭಯೋತ್ಪಾದಕರ ಹಾವಳಿ, ಕಳ್ಳ ಸಾಗಣೆದಾರರ ಕಾಟ ಸೇರಿದ ಹಾಗೆ ಅನೇಕ ಭದ್ರತಾ ಕಾರಣಗಳಿಂದ ಈ ದ್ವೀಪಗಳನ್ನ ನಿರ್ಬಂಧಿಸಲಾಗಿದೆ. ದೇಶ ವಿರೋಧಿ, ಸಮಾಜ ವಿರೋಧಿ ಕೃತ್ಯಗಳಿಗೆ ಲಕ್ಷದ್ವೀಪಗಳು ಆಶ್ರಯ ತಾಣವಾಗಬಾರದು ಅನ್ನೋ ಕಾರಣಕ್ಕೆ ಮೊದಲಿನಿಂದ ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಹೀಗಾಗಿ ಪ್ರವಾಸೋದ್ಯಮ ಸೇರಿದ ಹಾಗೆ ಹೆಚ್ಚಿನ ಮೂಲ ಸೌಕರ್ಯ ಅಭಿವೃದ್ಧಿ ಆಗಿಲ್ಲ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಗಮನ ಹರಿಸಬೇಕಾಗಿದೆ. ಲಕ್ಷದ್ವೀಪಗಳಲ್ಲಿ ಮೂಲ ಸೌಕರ್ಯ ಹೆಚ್ಚಾದರೂ ಪ್ರವಾಸಿಗರು ತಾನೇ ತಾನಾಗಿ ಹರಿದು ಬರ್ತಾರೆ. ನಿರ್ಬಂಧಗಳ ಸಡಿಲಿಕೆ ಆದರೆ ಇನ್ನಷ್ಟು ಜನರನ್ನ ಆಕರ್ಷಿಸಬಹುದು. ಇಲ್ಲಾಂದ್ರೆ Boycott Maldives ಅಭಿಯಾನ ಕೇವಲ ಕೆಲವು ದಿನಗಳ ಜೋಶ್ಗೆ ಮಾತ್ರ ಸೀಮಿತವಾಗ್ಬಿಡುತ್ತೆ.